ಇದು ಸ್ಟಾರ್ಟಿಂಗ್ ಮೂಮೆಂಟ್ ಇರೋದ್ರಿಂದ ಇದು ಏನಂತ ಗೊತ್ತಾಗಿಲ್ಲ.
ಹಾ
ನೆಕ್ಸ್ಟ್ ಏನಾರ ರೈತರು ಹಾಕ್ಬೇಕು ಅನ್ನೋ ಇಷ್ಟಪಡೋರು ಎರಡರಿಂದ ಮೂರು ಡೋಸ್ ಕಂಪಲ್ಸರಿ ಮಾಡಿದ್ರಂದ್ರೆ ಆಟೋಮೆಟಿಕ್ಲಿ ಇಳುವರಿ ತೆಗಿಯಕ್ಕೆ ಸಾಧ್ಯ ಐತಿ.
ಹಾ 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 ನಾವು ಮಾರ್ಸ್ಕೇರ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಿಂದ ಬಂದಿರೋದು. ನಮ್ಮ ಹೆಸರು ರಾಮು ಅಂತ ಹೇಳ್ಬಿಟ್ಟು. ನಾವಿಲ್ಲಿ ಮತ್ತಿಕೋಟೆ ಗ್ರಾಮ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಮತ್ತಿಕೋಟೆ ಗ್ರಾಮ, ಡಿ ಎಲ್ ಸಿದ್ದಪ್ಪ ಅವರ ಪ್ಲಾಟಿಗೆ ಬಂದಿದ್ದೀವಿ.
ಸಿದ್ದಪ್ಪ
ಇದು ನಮ್ದು ವಿಕ್ರಾಂತ್ ಕಿಟ್ಟು ಹೋದ ವರ್ಷನೂ ಹಾಕಿದ್ದಾರೆ, ಈ ವರ್ಷನೂ ಕೂಡ ನಮ್ದು ಯೂಸ್ ಮಾಡ್ಕ ಮಾಡ್ಕೊಂತ ಬಂದಾರ ಅವರು. ಅದ್ರ ಬಗ್ಗೆ ಸ್ವಲ್ಪ ಅಭಿಪ್ರಾಯ ತಿಳ್ಕೊಂತ ಬಂದಿವಿ. ಸರ್, ನಿಮ್ಮ ಹೆಸರು, ಊರು ಪರಿಚಯ ಮಾಡ್ಕೊಳ್ಳಿ.
ಡಿ ಎಲ್ ಸಿದ್ದಪ್ಪ ಮತ್ತಿಕೋಟೆ ಅಂತ. ನಾವು ಶುಂಠಿ ಬೆಳೆಯಕತ್ತಿ ಈಗ ಸತತವಾಗಿ ಏಳೆಂಟು ವರ್ಷ ಆಯಿತು. ಅದರಲ್ಲಿ ಈ ವರ್ಷ ವಿಕ್ರಮ್ ಕಿಟ್ ಕಿಟ್ಟನ್ನು ಒಂದು ಬಾರಿ ಬಳಸಿದ್ದೇವೆ. ಈಗ ಇನ್ನೊಂದು ಡೋಸ್ ಮಾಡ್ಬೇಕು ಅಂತ ಅವರೆಲ್ಲ ಸರ್ ಬಂದು ನಮಗೆ ಪ್ರಪೋಸ್ ಮಾಡ್ತಾ ಇದ್ದಾರೆ. ನಾವು ಇಷ್ಟು ದಿನ ಕೆಮಿಕಲ್ಲು ಬಳಸಿದ್ದೇವೆ, ಇದನ್ನು ಬಳಸಿದ್ದೀವಿ. ಅದರಲ್ಲಿ ಈ ಕೆಮಿಕಲ್ ಹಾಕಿದ ಮೇಲೆ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣಿಸ್ತು ನಮಗೆ,
ಇದನ್ನ ಹಾಕಿದ ಮೇಲೆ ಕೂಡ ಮರಿಗಳ ಸಂಖ್ಯೆ ಎಲ್ಲ ಕೂಡ ಜಾಸ್ತಿ ಆಗಿದೆ ಹೌದಾ ಸರ್?
ಸ್ವಲ್ಪ ಪ್ರಮಾಣ ಜಾಸ್ತಿ ಆದಂಗೆ ಕಾಣಿಸ್ತಲ್ಲ.
ಹಾ ಹಾ ಹಾ
ಅದಕ್ಕೆ ತಕ್ಕಂಗೆ ನಾವು ಈ ಕೆಮಿಕಲ್ ಹಾಕದೆ ಆ ನಮ್ಮ ಕೆಮಿಕಲ್ಲೇ ಫುಡ್ ಮಿಕ್ಸಿ ಮಾಡ್ಕೊಂಡು ಯೂಸ್ ಮಾಡಿದೀವಿ.
ಹಾ ಸರ್. ಹಾ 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 ಹಾ
ಮತ್ತೆ ಈಗ ಎರಡನೇ ಡೋಸನ್ನ ಇನ್ನೊಂದ್ಸರಿ ಸ್ಪ್ರೇ ಮಾಡ್ರಿ ಅಂತ ಇದ್ದಾರೆ. ಆ ತರ ನಾವು ಸ್ಪ್ರೇ ಮಾಡಕ್ಕೆ ಇದು ಮಾಡ್ತಾ ಇದ್ದೇವೆ.
ಓಕೆ ಓಕೆ. ಫಸ್ಟ್ಗೆ ಅಂದ್ರೆ ಇದ್ರಲ್ಲಿ ಎರಡ್ ಎಕರೆನಲ್ಲಿ ಒಂದ್ ಎಕರೆಗೆ
ಒಂದು ಒಂದ್ ಎಕರೆಗೆ ಯೂಸ್ ಮಾಡಿದ್ದೇವೆ. ಒಂದ್ ಎಕರೆ ಗ್ಯಾಪ್ ಬಿಟ್ಟಿದೆ ನಾನು.
ಗ್ಯಾಪ್ ಬಿಟ್ಟಿದ್ರಿ. ಈಗ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನ್ ಕಾಣ್ತೈತೆ?
ಹಾ, ಅದಕ್ಕೆ ಅದು ಅಂದ್ರೆ ಅದು ಸ್ವಲ್ಪ ಹೆಲ್ದಿನೇ ಇತ್ತು ಸರ್ ನಮ್ದು ಸ್ಟಾರ್ಟಿಂಗ್ ಅಲ್ಲಿ.
ಹಾ ಹಾ ಹಾ
ಹಂಗಾಗಿ ಅದಕ್ಕೆ ಹಾಕದೇ ಬಿಟ್ಟೆ ನಾನು. ಹೆಲ್ದಿ ಇರೋದು ಹೆಲ್ದಿನೇ ಇರ್ಲಿ, ಇದು ವೀಕ್ ಇರೋದು ಸ್ವಲ್ಪ ಎತ್ಕೊಳ್ಳೋಣ ಅಂತ.
ಹಾ ಓಕೆ ಓಕೆ.
ಹಂಗಾಗಿ ಇದು ವೀಕ್ ಇತ್ತಲ್ಲ, ಇದನ್ನ ಎತ್ಕೊಳ್ಳೋಣ ಮೊದ್ಲೇ ಅಂದ್ ಇದಕ್ಕೆ ಎತ್ಕೊಂಡೆ.
ಹಾ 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 ಹಾ
ಅಲ್ಲಿ ಆಟೋಮೆಟಿಕ್ಲಿ ಎರಡು ಒಂದೇ ತರ ಕಾಣಕತ್ತಲ್ಲ.
ಹಾ
ಆಮೇಲೆ ನಾವು ಮಾಸಾಗಿ ನಮ್ಮ ಕೆಮಿಕಲ್ ಅನ್ನೇ ಯೂಸ್ ಮಾಡಕತ್ತಿದೀವಿ.
ಹಾ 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 ಅಂದ್ರೆ ಈಗ ಒಂದ್ ಎಕರೆಗೆ ಹಾಕ್ ನೋಡೋಣ ಈ ಸತಿ, ಆಮೇಲೆ ಡಿಫ್ರೆನ್ಸ್ ಏನ್ ಬಂತಂದ್ರೆ ಆಮೇಲೆ.
ಹಾ, ಹಾಕಿ ನೋಡಿದ್ರೆ ನಮಗೆ ಏನಲ್ಲ ಡಿಫ್ರೆನ್ಸ್ ಏನ್ ಬರುತ್ತೆ, ಅದು ನಮಗೆ ಓಕೆ ಆತಂದ್ರೆ ನೆಕ್ಸ್ಟ್
ಹಾ ಈಗ ಹಾಕಿರೋದು ಪ್ಲಾಟಿಗೂ ಹಾಕ್ಲಿ ಪ್ಲಾಟಿಗೂ ಡಿಫ್ರೆನ್ಸ್ ಕಾಣ್ತೈತೆ ಸರ್. ಅದು ಇದು ಹಾಕಿರೋ ಪ್ಲಾ ಹಾಕ್ಲಿದ್ ಪ್ಲಾಟ್ ಅಲ್ಲ ಅದು, ಇದು ಹಾಕಿರೋದಕ್ಕೂ ಬಹಳ ಡಿಫ್ರೆನ್ಸ್ ಕಾಣ್ತೈತೆ.
ಡಿಫ್ರೆನ್ಸ್ ಹಾ ಡಿಫ್ರೆನ್ಸ್ ಇದೆ, ಸ್ವಲ್ಪ ಡಿಫ್ರೆನ್ಸ್ ಇದೆ ಡಿಫ್ರೆನ್ಸ್ ಇದೆ ಸರ್.
ಮರಿಗಳ ಸಂಖ್ಯೆ ಆಗ್ಲಿ, ಗಿಡ ಡೆವಲಪ್ಮೆಂಟ್ ಆಗ್ಲಿ.
ಮರಿಗಳಿದೆ, ಆಮೇಲೆ ಹೆಲ್ದಿ ಇದೆ ಶುಂಠಿ. ಜಾಸ್ತಿ ರೋಗ ಈಗ ಏನು ಅಟ್ಯಾಚ್ ಆಗಿಲ್ಲ.
ಹಾ ಹಾ
ನಾನು ಇದು ಇರೋ ಲೆಕ್ಕ ನೋಡಿದ್ರೆ ರೋಗ ಜಾಸ್ತಿ ಬೀಳುತ್ತೆ ಅಂತ ಮಾಡ್ಕೊಂಡಿದ್ದೆ. ಯಾಕೆಂದ್ರೆ ನಾವು ಕೆಮಿಕಲ್ಲೇ ಹೈಯೆಸ್ಟ್ ಹಾಕಿಬಿಟ್ಟಿದ್ದೀವಿ.
ಹಾ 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 ಈಗ ವರ್ಷ ವರ್ಷ ಸುಮಾರು ಎಷ್ಟು ಕೆಮಿಕಲ್ ಒಂದು ಎಷ್ಟ್ ಸಾವಿರ ಹೊಡಿತಾ ಇರ್ತೀರಿ ನೀವು ಮಾಮೂಲಾಗಾದ್ರೆ?
ಆ ಕೆಮಿಕಲ್ಲು ಜಾಸ್ತಿ ಆಗಿ ನಾವು ಮಿನಿಮಮ್ ಅಂದ್ರೆ ಒಂದು ಐದು ಐದಾರು ಡೋಸ್ ಹೊಡಿತೇವೆ ಸ್ಟಾರ್ಟಿಂಗ್ ಎಲ್ಲ.
ಹಾ ಒಂದ್ ಮೂವತ್ ಸಾವಿರ ನಲ್ವತ್ ಸಾವಿರ ತನಕ ಔಷಧಿ ಖರ್ಚು ಮಾಡ್ತೀರಿ.
ಆ ಅಷ್ಟು ಆ ಅವರೇಜ್ ಅಷ್ಟು ಆಗುತ್ತೆ ಸರ್. ಒಂದ್ ಎಕರೆಗೆ ಮೂವತ್ತು ಸಾವಿರ ಅಂತ ಆಗುತ್ತೆ ಒಂದು ಬ್ಯಾರ್ಲಿಗೆ, ಒಂದೂವರೆ ಸಾವಿರ.
ಒಂದ್ ಎಕರೆ ಮೂವತ್ತರಿಂದ ಆಗುತ್ತೆ. ಈಗ ಇದು ಬಹಳ ಕಡಿಮೆ ಖರ್ಚಲ್ಲೇ ಆಗ್ತೈತೆ ರೈತರಿಗೆ,
ಹಾ, ಇದೆಲ್ಲ ಒಂದು ಕಡಿಮೆ ರೇಟಲ್ಲೇ ಆಗುತ್ತೆ, ರೈತರಿಗೆ ಅನುಕೂಲ ಇದೆ ಇದು ಮಾಡೋದ್ರಿಂದ.
ಅನುಕೂಲ ಐತೆ.
ಹ್ಮ್
ಅಂದ್ರೆ ರೋಗನು ಕಂಟ್ರೋಲ್ ಆಗ್ತೈತೆ, ಇಳುವರಿ ಕೂಡ, ಗಿಡ ಕೂಡ ಚೆನ್ನಾಗೆಲ್ಲ ಮರಿಗಳ ಸಂಖ್ಯೆ ಜಾಸ್ತಿ ಬಂದತ್ತೆ.
ರೇಟ್ಗಳು ಜಾಸ್ತಿ ಆಗುತ್ತೆ. ಹ್ಮ್ ಬರುತ್ತೆ ಬರುತ್ತೆ.
ಈ ಸತಿ ಈಗ ನಮ್ದು ವಿಕ್ರಾಂತ್ ಕಿಟ್ಟು ಒಂದ್ ಎಕರೆ ಹಾಕಿದ್ರೆ ಒಂದ್ ಎಕರೆ ನೀವು ಅದನ್ನ ಹಾಕಿಲ್ಲ ಆ ಕಡೆದಕ್ಕೆ. ಈಗ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನಿಮ್ಗೆ ಆಯ್ತು. ಇಳುವರಿ ಕೂಡ ಇದು ಎಷ್ಟು ನಿರೀಕ್ಷೆ ಮಾಡ್ಬೋದು ನೀವು ಇದನ್ನ?
ಈ ಸರಿ ನಾವು ಕಿತ್ ಮೇಲೆ ನೋಡ್ಬೋದು ಸರ್. ಈಗ ಆಟೋಮೆಟಿಕ್ಲಿ ಗೊತ್ತಾಗ್ಬೇಕು ಅಂದ್ರೆ ನನ್ನ ನಿರೀಕ್ಷೆ ಇದು ಈಗ ಗೊತ್ತಾಗಲ್ಲ ನನಗೆ, ಇನ್ನೊಂದ್ ಸ್ವಲ್ಪ ದಿನ ಹೋಗ್ಬೇಕು ನಾವು.
ಹಾ ಈಗ ಒಂದ್ ಒಟ್ಟು ಒಂದ್ ಇನ್ನೂರು ಮುನ್ನೂರು ಚ ಇನ್ನೂರ ಐವತ್ತು
ಹಾ, ಇನ್ನೂರು ಇನ್ನೂರೈವತ್ತು ಬ್ಯಾಗಿಗೆ ನಿರೀಕ್ಷೆ ಇಟ್ಕೊಂಡಿರ್ತೇವೆ.
ನಿಲ್ಸ್ಕೊಂಡಿದ್ರಿ.
ಹ್ಮ್
ಈಗೆಲ್ಲ ನೋಡಿದ್ರೆ ರೈತರು, ಅನುಭವ ರೈತರು ಹೇಳ್ತಾರಲ್ಲ, ಇದು ಎಷ್ಟು ಬರ್ಬೋದು ಅಂತ ಗೆಸ್ ಮಾಡ್ತಾರ,
ಗೆಸ್ ಮಾಡ್ತಾರೆ ಗೆಸ್ ಮಾಡ್ತಾರೆ ಸರ್. ಫೀಲ್ಡ್ ನೋಡ್ತಿದ್ದಂಗೆ ಹೇಳ್ತಾರೆ ಇದು ಇಷ್ಟೇ ಬರುತ್ತೆ ಅಂತ ಹೇಳ್ತಾರೆ.
ಇಷ್ಟೇ ಬರುತ್ತೆ ಅಂತ.
ಹಾ,
ಓಕೆ, ಹಾಕ್ಲಿದಕ್ಕೂ ಹಾಕ್ಲಿದಕ್ಕೂ ನಿಮ್ಗೆ ಡಿಫ್ರೆನ್ಸ್ ಕಾಣ್ತೈತೆ.
ಡಿಫ್ರೆನ್ಸ್ ಕಾಣಿಸುತ್ತೆ ಕಾಣಿಸುತ್ತೆ.
ಅಂದ್ರೆ ಬಹಳ ಕಡಿಮೆ ಖರ್ಚಲ್ಲಿ ಆಗ್ತೈತೆ ಇದು. ಒಂದ್ ಹದಿನೈದರಿಂದ ಇಪ್ಪತ್ತು ಸಾವಿರದೊಳಗೆ ಎಲ್ಲ ಕೆಲಸ ಮುಗಿತೈತೆ ನಿಮ್ದು.
ಇದು ಕಡಿಮೆ ಎಲ್ಲ ಕೆಲ ಮುಗಿಯುತ್ತೆ. ಅಂದ್ರೆ ಇದು ಮೂರ್ ಡೋಸ್ ಮಾಡಿದ್ರೆ ಉತ್ತಮ ಆಗ್ಬೋದು ಅಂತ ಹೇಳಕ್ ಇಷ್ಟಪಡ್ತೇನೆ.
ಹೌದೌದೌದು. ಅಂದ್ರೆ ಕಂಪನಿಯವರು ಕೂಡ ನಾವ್ ಹೇಳ್ತಿರೋದು ಎಕರೆಗೆ ಮೂರ್ ಡೋಸ್ ನೀವು ಕಂಪಲ್ಸರಿ ಹಾಕ್ರಿ ಅಂತಾನೆ ನಾವ್ ಹೇಳ್ತಿರೋದು.
ಕಂಪ್ ಹ್ಮ್
ಹಾಕಿದ್ಮೇಲೆ ನಿಮ್ಗೆ ಡಿಫ್ರೆನ್ಸ್ ಕೂಡ ಚೆನ್ನಾಗ್ ಕಾಣಿಸ್ತೈತೆ.
ಗೊತ್ತಾಗುತ್ತೆ. ಈಗ ರೈತರಿಗೆ ಇದು ಸ್ಟಾರ್ಟಿಂಗ್ ಮೂಮೆಂಟ್ ಇರೋದ್ರಿಂದ ಇದು ಏನಂತ ಗೊತ್ತಾಗಿಲ್ಲ.
ಹಾ
ನೆಕ್ಸ್ಟ್ ಏನಾರ ರೈತರು ಹಾಕ್ಬೇಕು ಅನ್ನೋ ಇಷ್ಟಪಡೋರು ಎರಡರಿಂದ ಮೂರು ಡೋಸ್ ಕಂಪಲ್ಸರಿ ಮಾಡಿದ್ರಂದ್ರೆ ಆಟೋಮೆಟಿಕ್ಲಿ ಇಳುವರಿ ತೆಗಿಯಕ್ ಸಾಧ್ಯ ಐತಿ.
ಹಾ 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 ಅಂದ್ರೆ ಇದನ್ನ ಹಾಕಿದ್ಮೇಲೆ ಈಗ ಇನ್ ಬೇರೆ ಯಾವ ಔಷಧಿನೂ ಕೂಡ ಹಾಕಿಲ್ಲ ನೀವು ಅದನ್ನ?
ಈ ಔಷಧಿ ಹಾಕಿದ್ಮೇಲೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಯ್ತು. ಅದು ಇಂಪ್ರೂವ್ಮೆಂಟ್ ಆದ್ಮೇಲೆ ನಮ್ಮ ಔಷಧಿನೂ ಬಳಸಾಕತ್ತಿದ್ವಲ್ಲ, ಅದು ಎರಡು ಸೇರ್ಕೊಂಡು ಅಲ್ಲಿ ಡೆವಲಪ್ ಆಗಿ ನಿಂತಿದೆ.
ಹೌದೌದು.
ಹಂಗಾಗಿ ನಾನು ಸಾಕಪ್ಪ ಇಷ್ಟಕ್ಕೆ ಅಂತ ನಿಲ್ಸಿದೀನಿ.
Okay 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 ಹಾ ಹಾ ಹಾ
ಉತ್ತಮ ಮಾಡಿದ್ರೆ ರೈತರಿಗೆ ಒಳ್ಳೇದಾಗುತ್ತೆ. ಬೆಳೆ ಆಟೋ ಆಟೋಮೆಟಿಕ್ಲಿ ಒಂದು ಐವತ್ತರಿಂದ ನೂರು ಚೀಲ ಬಡ್ಡಿಗೆ ಇಳುವರಿ ಜಾಸ್ತಿ ಆಗ್ಬೋದು ನನ್ನ ಅನಿಸಿಕೆ.
ಹಾ ಹಾ
ಇದು ಕರೆಕ್ಟಾಗಿ ರಿಸಲ್ಟ್ ಬಂತು ಅಂದ್ರೆ ಅಷ್ಟು ಇಂಪ್ರೂವ್ಮೆಂಟ್ ಇದೆ ಇದು.
ಹಾ ಓಕೆ ಓಕೆ
ನಾವು ಆ ಫೀಲ್ಡ್ ನೋಡಿ ನಾನು ಹಾಕ್ಸ್ಬೇಕು ಅನಿಸ್ತ ಅವಾಗ.
ಹಾ
ಅಷ್ಟೊತ್ತಿಗೆ ಅಲ್ಲೇ ನಮ್ದು ಯಾಕ ಒಂಥರ ಬೇಜಾರಾಗಿ ಬೇಡ ಬೇಡ ಅನ್ಕಂತಾನೆ ಇದ್ದೆ. ತಿರ್ಗಾ ಮತ್ತು ಹೇಳಕವಲ್ದು ಹೇಳಕವಲ್ದು ಅಂದ್ಮೇಲೆ ಸಿದ್ಲಿಂಗಪ್ಪರಿಗೆ ಫೋನ್ ಮಾಡಿ ಆಮೇಲೆ ಇವರು ಬಂದ್ರು ಅವತ್ತು.
ಹಾ
ಬರತಿ ಆಯ್ತು ಸರ್ ನಾನು ಒಂದು ಡೋಸ್ ಮಾಡ್ತೀನಿ ಅಂದು ಎರಡು ಎಕರೆದ್ದು ತಗೊಂಡು ಒಂದ್ ಎಕರೆದ್ ಮಾಡಿದೆ ನಾನು. ಒಂದ್ ಎಕರೆ ಬಿಟ್ಟೆ ಅಲ್ಲಿಗೆ ವಾಪಸ್ ಕೊಟ್ಟು ಒಂದ್ ಎಕರೆದ್ದು ಕರೆಕ್ಟಾಗಿ ಮಾಡಿಸಿದೆ.
ಹಾ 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 ಮಾಡಿಸಿದ್ರಿ.
ನಾಲ್ಕು ಬ್ಯಾರ್ಲಿ ಕಡ್ಕೊಂಡು ಹೇಳಿದ್ದು ನಾಲ್ಕು ಬ್ಯಾರ್ಲಿಗೆ ಅವರು ನಾಲ್ಕು ಬ್ಯಾರ್ಲಿಗೆ ಕಡ್ಕೊಂಡು ಹಾಕಿದೆ.
ಹಾ ಹಾ
ಅವಾಗಿನ್ನೂ ಶುಂಠಿ ನಮ್ದು ಸ್ವಲ್ಪ ವೀಕ್ನೆಸ್ಸೇ ಇತ್ತಿದು.
ಹಾ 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 ಹಾ
ಅದು ಹಾಕಿದ್ಮೇಲೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆತಲ್ಲ, ಆ ಇಂಪ್ರೂವ್ಮೆಂಟ್ ಆದ್ಮೇಲೆ ಚೆನ್ನಾಗ್ ಬಂದಿದೆ ಇಲ್ಲಿ.
ಹಾ ಚೆನ್ನಾಗ್ ಬರುತ್ತೆ. Okay okay. Shikaripura ಈಗ ನಿಮ್ಮ ಮತಿಕೋಟೆ ಗ್ರಾಮದಲ್ಲಿ ಬಹಳ ಜನ ಉಪಯೋಗಿಸಿದಾರಲ್ಲ ಎಲ್ಲ ಕೂಡ.
ಈಗ ಆಲ್ಮೋಸ್ಟ್ ಅಲ್ಲಿ ಒಂದು ಹತ್ತು ಹದಿನೈದು ಜನ ನನ್ನ ಅನಿಸಿಕೆ ಪ್ರಕಾರ, ನೋಡಿರೋ ಪ್ರಕಾರ ಒಂದು ಹತ್ತು ಹದಿನೈದು ಜನ ಹಾಕಿದ್ದಾರೆ ಅಂತ ಎಲ್ಲರೂ.
ಹಾ ಎಲ್ಲರೂ ಚೆನ್ನಾಗದಾವ ಪ್ಲಾಟ್ಸ್,
ನಾನು ನೋಡಿರೋ ಒಂದು ಮೂರು ಪ್ಲಾಟ್ ನೋಡಿದಂಗೆ ಆಗಿದೆ. ಅಲ್ಲಿ ಅಲ್ಲಿರೋದು ಎರಡು ಪ್ಲಾಟ್.
ಚೆನ್ನಾಗದಾವೆ. ಹಾ
ಈಗ ನಾವೊಂದು ಆಲ್ಮೋಸ್ಟ್ ಅಲ್ಲಿ ನಾವೊಂದು ಸ್ವಲ್ಪ ಇದು ಇವ್ರೊಂದು ಸ್ವಲ್ಪ ಹಾಕಿದಾರಲ್ಲ, ಇವ್ರೊಂದು ಡೋಸ್ ಹಾಕಿದಾರೆ ಅಷ್ಟೇ ನಮ್ಮ ಅಣ್ಣಾರೇ ಅವರನ್ನು
ಹಾ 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 ಈಗ ಇದನ್ನ ರಿಸಲ್ಟ್ ನೋಡ್ಬಿಟ್ಟು ಮುಂದಿನ ವರ್ಷಕ್ಕೆ ಎಲ್ಲರೂ ಇದನ್ನ ಹಾಕ್ಬೇಕು ಅಂತ ಇಷ್ಟಪಡ್ತಾರೆ.
ಹಾಕಕ್ಕೆ ಇಷ್ಟಪಡ್ತಾರೆ. ಅದೇ ಜನ ರೈತರು ಸ್ವಲ್ಪ ನಾವು ಹಾಕಿದಾರ ಒಂದ್ ಸ್ವಲ್ಪ ಅವರಿಗೆ ಇದನ್ನ ಮಾಹಿತಿ ಕೊಟ್ಟಿವಿ ಅಂದ್ರೆ ಹಾಕಕ್ಕೆ ಇಷ್ಟಪಡ್ತಾರೆ.
ಓಕೆ ಓಕೆ ಅಂದ್ರೆ ಈಗ ಶಿಕಾರಿಪುರ ತಾಲೂಕಲ್ಲಿ ಕೂಡ ಬಹಳ ಹಳ್ಳಿಗಳು ಎಲ್ಲಾ ಕಡೆ ಮಾಡ್ತಾ ಇದಾರೆ,
ಎಲ್ಲಾ ಕಡೆಗೂ ಆಲ್ಮೋಸ್ಟ್ ಅಲ್ಲಿ ಶುಂಠಿ ಬೆಳೀತಾ ಇದಾರೆ ಸರ್.
ಬೆಳೀತಿದಾರೆ ಎಲ್ಲಾ ಕಡೆನೂ ಕೂಡ ಈಗ ಎಲ್ಲ ಪ್ರಚಾರ ಆಗೈತೆ.
ಹಾ ಹಾ
ಮುಂದಿನ ವರ್ಷಕ್ಕೆ ನಮ್ ಗೆಸಿನ ಪ್ರಕಾರ ಇಲ್ಲಿ ಸುಮಾರು ಸಾವಿರಾರು ಕಿಟ್ಗಳು ಹೋಗಂತ ಚಾನ್ಸ್ ಐತೆ.
ಎಸ್ ಸರ್, ಹೌದಾ, ಆಗ್ಬೋದು ಆಗ್ಬೋದು.
ಸಾವಿರಾರು ಎಕರೆಗೆ ಕೂಡ ನಮ್ದು ಔಷಧಿ ಉಪಯೋಗಿಸ್ತಾರೆ. ಓಕೆ, ಈಗ ನಮ್ಮ ರೈತ ಶುಂಠಿ ಬೆಳೆಯ ರೈತರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು?
ಈ ಕಿಟ್ ಹಾಕಿದ್ರಿಂದ ರೈತರಿಗೆ ಸ್ವಲ್ಪ ದುಡ್ಡು ಕಾಸಿಂದು ಕಡಿಮೆ ಖರ್ಚಲ್ಲಿ ಆಗತ್ತೆ. ಆಮೇಲೆ ಇಳುಮ ಇಳುವರಿನೂ ಜಾಸ್ತಿ ತೆಗಿಯೋಕೆ ಸಾಧ್ಯತೆ ಇದೆ ಅಂತ ನನ್ನ ಅನಿಸಿಕೆ.
Okay okay.